ಇಂದು ಬಾಗಲಕೋಟೆ ಜಿಲ್ಲೆಯ ಆಲಮಟ್ಟಿ ಡ್ಯಾಂನಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮಟ್ಟದ ಸಭೆ ಜರುಗಿತು. ಈ ಸಭೆಯಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಸಂಜೀವ್ ಕಾಂಬ್ಳೆ ಮತ್ತು ಇನ್ನೋರ್ವ ರಾಜ್ಯ ಸಂಜ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಯಮನಪ್ಪ ಗುಣದಾಳ್, ಜ್ಞಾನಪ್ಪ ಚಲವಾದಿಯವರು ಸೇರಿದಂತೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವ ಶಿಂಗಿಯವರು ಕೂಡ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಮ್ಯೂಜಿಕ್ ಮೈಲಾರಿ ಎನ್ನುವಂತಹ ಯುವ ಪ್ರತಿಭೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊನ್ನೆ ಅಚಾನಕ್ಕಾಗಿ ಮಾತು ತಪ್ಪಿನಿಂದ ಹೊರಡಿರ್ತಕ್ಕಂಥ ಪದದ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಪ್ಪು ಎಲ್ಲರೂ ಮಾಡ್ತಾರೆ, ನನ್ನನ್ನ ಕ್ಷಮಿಸಿ ಮತ್ತು ಯಾವುದೇ ಕಾರಣಕ್ಕೂ ಇನ್ನೊಮ್ಮೆ ನನ್ನ ಜೀವನದಲ್ಲಿ ಇಂತಹ ತಪ್ಪು ಮಾಡೋದಿಲ್ಲ ಅನ್ನುವಂತಹ ಮಾತನ್ನ ಮ್ಯೂಜಿಕ್ ಮೈಲಾರಿ ಹೇಳಿದರು. ಇದೇ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಅನೇಕ ಜನರು ನನಗೆ ಬೆದರಿಕೆ ಕರೆಗಳನ್ನು ಮಾಡ್ತಾ ಇದ್ದಾರೆ, ಅನೇಕರು ಹಣಕ್ಕಾಗಿ ಕೂಡ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಅನ್ನುವಂಥ ಕಳವಳವನ್ನ ವ್ಯಕ್ತಪಡಿಸಿದರು. ನಾನು ಯಾವತ್ತಿಗೂ ಕೂಡ ಮಹಾಮಾನವತಾವಾದಿ ವಿಶ್ವಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಕ್ಕಾ ಅನುಯಾಯಿಯಾಗಿದ್ದು, ಅವರಿಗೋಸ್ಕರ ಮತ್ತು ಈ ದೇಶಕ್ಕೋಸ್ಕರ ನಾನು ಯಾವ ತ್ಯಾಗಕ್ಕೂ ಸಿದ್ಧ ಎಂದು ತಮ್ಮ ಕಳವಳವನ್ನ ವ್ಯಕ್ತಪಡಿಸುತ್ತಾ, ಕಳೆದ ಒಂದು ತಿಂಗಳಿನಿಂದ ನಾನು ಮನೆಯಲ್ಲಿ ಕುಳಿತುಕೊಂಡಿದ್ದೇನೆ. ನನ್ನ ತಂಡದಲ್ಲಿ ಅನೇಕ ಜನ ದಲಿತರು ಇರುವುದರಿಂದ ನನಗೆ ಯಾವುದೇ ಜಾತಿ ಭೇದ ಇಲ್ಲ ಅಂತ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟರು. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ ಮುಖಂಡರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಶಿವಪುರ ಅಂತ ಸ್ವಂತ ಊರು ಅದು ಅವ್ರದ್ದು. ಅವ್ರು ಎಲ್ಲಾ ಕಡೆ ಇದಾರ, ಇಡೀ ಕರ್ನಾಟಕದ ಎಲ್ಲಾ ಕಡೆ ಇರ್ತಾರ. ಅವ್ರ ಒಂದು ಹಬ್ಬ ಇತ್ತಂದ್ರ ಆ ಊರಿಗೆ ಮಾತ್ರ ಎಲ್ಲರೂ ಅಲ್ಲಿ ಒಳಗಿರ್ತಾರ. ಸ್ವಲ್ಪ ಅದನ್ನ ಅರ್ಥನೂ ಮಾಡ್ಕೋಬೇಕು. ಒಮ್ಮೆ ಮಾತಿನ ಬರದಲ್ಲಿ ಏನೇನೋ ಆಗಿರ್ತದ. ಈಗ ನಮ್ಮ ಶಿವರುದ್ರ ಕಲ್ಲೋಳಿಕರವರು ಖ್ಯಾತ ಬರಹಗಾರರು, ಸಾಹಿತಿಗಳು ಮತ್ತು ಪ್ರೊಫೆಸರ್. ಇದು ನಮ್ಮ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿದ ಪ್ರೊಫೆಸರ್ ಇದ್ರು ಅವರು. ಅವರೊಂದು ಪುಸ್ತಕ ಬರ್ದಾರ. ಪುಸ್ತಕದ ಹೆಸರೇನಪ್ಪ ಅಂತಂದ್ರೆ ಹೊಲಗೇರಿ ರಾಜ್ಕುಮಾರ ಅಂತೇಳಿ. ನಾವು ಅವ್ರ ಮೇಲೆ ಕೇಸ್ ಎಷ್ಟು ಮಾಡ್ಬೋದಾಗಿತ್ತು. ಹೊಲಗೇರಿ ಅಂತಕ್ಕಂಥದ್ದನ್ನ ಒಂದು ಆಡು ಪದ ಆಗಿಬಿಟ್ಟದ. ಅದಕ್ಕೆ ದಯವಿಟ್ಟು ಅದು ಏನಪ್ಪಾ ಅಂತಂದ್ರೆ ಇವತ್ತು ಇವತ್ತು ನೋಡಿ ಜಾತಿ ಗಂಟಿ ಬರ್ಸ್ ಬರ್ಸುವಾಗ ನಾವು ಏನು ಬರ್ಸ್ಬೇಕಂತಂದಾಗ, ಏ ಹೊಲೇರ ಅಂತೇಳಿ ಬರ್ಸ್ರಿ, ಹೊಲೇರ ಅಂತೇಳಿ ಬರ್ಸ್ರಿ, ಹೊಲೇರ ಅಂತೇಳಿ ಬರ್ಸ್ರಿ. ಬಂದಂಥ ಶಿಕ್ಷಕ ಯಾವ ಜಾತಿ ಅವ ಗೊತ್ತಿಲ್ಲ ನಮಗೆ. ಅಥವಾ ಬೇರೆ ಜಾತಿ ಅವ ಬಂದಾಗ ಇಲ್ಲ ನಿಮ್ಮ ಜಾತಿ ಯಾವ್ದು ಹೊಲೇರ ಹೊಲೇರ ನಿಮ್ಮದ ತೆಗೆದು ಬರೀತಾನ ಅವನು ಅಂದ ಬರಿಬೇಕಲ್ಲ ಅವನು ಹೊಲೇರ ನಿಮ್ಮದಂತ. ಇಂಥ ಮಾತುಗಳನ್ನ ತಗೊಂಡು ಇಡೀ ರಾಜ್ಯ ತುಂಬ ಎಲ್ಲ ಅವ್ರಿಗೆ ಮಾನಸಿಕ ಹರಾಸ್ಮೆಂಟ್ ಮಾಡೋದು ಬೇಡ, ಯಾರು ಅದರಿಂದ ಡಿಪ್ರೆಷನ್ಗೆ ಹೋಗೋದು ಬೇಡ. ಅದಕ್ಕೆ ದಯವಿಟ್ಟು ಇದನ್ನ ಇಲ್ಲಿ ಎಂಡ್ ಮಾಡಬೇಕು. ಎಲ್ಲ ದಲಿತ ಪರ ಚಳವಳಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ.
ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗಳಾಗಿರ್ಬೋದು, ದಲಿತ ಪರ ಹೋರಾಟಗಾರರಾಗಿರ್ಬೋದು, ವೈಯಕ್ತಿಕ ಏನ ಇದ್ರೆ ಅದು ವೈಯಕ್ತಿಕ ಇಟ್ಕೊಳ್ರಿ. ಬಟ್ ಸಾಮಾಜಿಕ ವಿಷಯಕ್ಕೆ ಬಂದಾಗ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ದಯವಿಟ್ಟು ಇನ್ಮೇಲೆ ಯಾರು ಮಾಡಬೇಡ್ರಿ ಅಂತ ನಾನು ನಿಮ್ಮ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗೆ ನಾನು ಕೇಳ್ಕೊತೀನಿ. ಒಂದ್ಸಾರಿ ಮನುಷ್ಯ ಕ್ಷಮೆ ಅಂದ್ರೆ ತಪ್ಪಾಯ್ತು ಅಂತಂದ್ರೆ ಅದಕ್ಕೊಂದು ಇರ್ತದೆ, ಏನೋ ಒಂದು ಮಾಡ್ತಾರೆ. ಹಿಂದೆ ಎಷ್ಟೋ ಜನ ತಪ್ಪಾಗೈತೆ ಅಂದ್ರೆ ಮುಗಿದೋಯ್ತದು. ಎಂತಿಂತ ತಪ್ಪುಗಳು ಮಾಡಿರ್ತಾರ.
ಯಾಕೆ ಹಿಡಿದ್ರೆ ನಾವು ಹಿಂಸೆ ಮಾರ್ಗಕ್ಕೆ ಹೋಗ್ಬಾರ್ದು, ಅಹಿಂಸಾವಾದಿಗಳಾಗಿರ್ಬೇಕು. ಭಗವಾನ್ ಬುದ್ಧರು ಒಂದ್ ಕಡೆ ಪ್ರವಚನ ಮಾಡುವಾಗ ಊರ್ ಮಂದಿ ಎಲ್ಲ ಗೌತಮ್ ಭಗವಾನ್ ಬುದ್ಧರು ಬಂದಾರ ಅಂದ್ರೆ ದೊಡ್ಡ ಇಶ್ಯೂ ಆಕತಿ, ಎಲ್ಲ ಊರೆಲ್ಲ ಸೇರುತ್ತೆ. ಊರೊಳಗೆ ಮಾರ್ವಾಡಿ ಇರ್ತಾನ ಒಬ್ಬ ಮಾರ್ವಾಡಿ ಮಗ ಮಗಳು ಕೂಡ ಹೋಗ್ತಾರೆ. ನಾ ಭಗವಾನ್ ಬುದ್ಧರನ್ನ ಭಗವಾನ್ ಬುದ್ಧರನ್ನ ನಾ ನೋಡ್ಬೇಕು, ಮಾತಾಡ್ಸ್ಬೇಕಂತ ಅವ್ರನ್ನ ಅವ್ರು ನೋಡ್ಕೊಂಡ್ ಬರ್ಬೇಕಂತ ಹೇಳಿ ಮಾರ್ವಾಡಿ ಮಕ್ಕಳು ಹೋಗ್ತಾರ. ಅಲ್ಲಿ ಹೋಗಿ ಏನೋ ಅವ್ರನ್ನ ಭಗವಾನ್ ಗೌತಮ ಬುದ್ಧರು ನೋಡ್ತಾರಲ್ಲ, ಅವ್ರು ಹೊಳೆ ಬರಂಗಿಲ್ಲ, ಅಲ್ಲೇ ಕೂತ ಬಿಡ್ತಾರ ಅವ್ರು. ಅವ್ರ ಮುಖ, ಅವ್ರು ಮಾಡುವಂತ ಮಾತುಗಳು ಎಲ್ಲ ಕೇಳೋರು ಏನಾಗ್ಬಿಡ್ತಾರೆ, ಅಲ್ಲೇ ಕೂತ ಬಿಡ್ತಾರ ಅವ್ರು. ಮುಂದೆ ಅವ್ರ ಅಪ್ಪ ಬರ್ತಾನ, ಹತ್ತು ಗಂಟೆ ಆದ್ರೂ ಅಂಗಡಿ ತೆಗೆದಿಲ್ಲ. ಮಾರ್ವಾಡಿಯ ಜನ್ಮಸಿದ್ಧ ಹಕ್ಕು ವ್ಯಾಪಾರ ಕೇಳ್ತಾನ ಆಜು ಬಾಜು, ಯಾಕ್ರಿ ನಮ್ಮ ಅಂಗಡಿ ತೆಗೆದಿಲ್ಲ ಅಂದಾಗ ಅವ್ರು ಹೇಳ್ತಾರ, ಯಾರೋ ಅಲ್ಲಿ ಬುದ್ಧ ಬಂದನಂತ, ಬುದ್ಧನ ಮಾತು ಕೇಳಾಕಿ ಹುಡುಗರು ಹೋಗ್ಯಾರತ್ತ. ಅರೇ ಬುದ್ಧರೇ ಬರ್ಲಿ, ಸ್ವಾಮಿ ಬರ್ಲಿ, ಸನ್ಯಾಸಿ ಬರ್ಲಿ, ರಾಜ್ಕುಮಾರ್ ಬರ್ಲಿ, ಯಾವ ಬಂದ್ರೆ ನನ್ನ ವೃತ್ತಿ ಏನು, ನನ್ನ ಧರ್ಮ ಏನಂದ್ರೆ ನಾವು ವ್ಯಾಪಾರ ಮಾಡೋದು, ಇದನ್ನ ಹೆಂಗ್ ಬಿಟ್ಟು ಹೋದ್ರ ಅವ್ರು ಅಂತ ಹೇಳಿ ಸಿಟ್ಟಿಗೇರಿ ಸಿಟ್ಟಿಗೇರ್ಕೊಂಡು ಆ ಭಗವಾನ್ ಬುದ್ಧರ ಜಾಗಕ್ಕೆ ಬರ್ತಾನ. ಬಂದ ಬಳಕ ಭಗವಾನ್ ಬುದ್ಧರು ಶಾಂತ ಚಿತ್ತರಾಗಿ ಪ್ರವಚನ ನೀಡ್ತಿರ್ತಾರ. ಅವ್ರು ಬಂದು ಗಲಾಟೆ ಸ್ಟಾರ್ಟ್ ಮಾಡ್ತಾನೆ, ಇಲ್ಯಾಕೆ ಬಂದ್ರೆ ನಡ್ರಿ ವ್ಯಾಪಾರ ಮಾಡಕ್ ಹೋಗೋಣ ಅಂತೇಳಿ. ನೇರವಾಗಿ ಭಗವಾನ್ ಬುದ್ಧರು ಮುಂದೆ ಬರ್ತಾನ, ಅವ್ರು ನೋಡ್ತಾನ, ಬೈತಾನ, ಬಾಯಿಗೆ ಬಂದಂಗ ನಗ್ತಾರ ಅವ್ರು, ನಗು ಮುಖ ಅವ್ರದ, ಜಗತ್ತಿಗೆ ಶಾಂತಿ ಬೋಧಿಸಿದವರು. ಏನು ನಾ ಇಷ್ಟು ಬೇಗ ನಗ್ತೈತಿ ಒಂದು ಕಿವಿಗೆ ಹೊಡೆದು ಬಿಡ್ತಾನ ಅವ್ರಿಗೆ. ಹೊಡೆದ್ರು ಮತ್ತೆ ನಗ್ತಾರೆ ರಿಯಾಕ್ಷನ್ ಅವ್ರು ಮಾಡಿ ಇಷ್ಟು ಹೊಡೆದ್ರು ನಾಚಿಕೆಲಿ ಇವ್ನಿಗೆ ಹೆಂಗ ಮಾಡ್ತಾನೆ, ಊರೆಲ್ಲ ಹಾಳು ಮಾಡಕ್ ಬಂದಾರ ಇವರು, ದುಡಿಯೋದಿಲ್ಲ ತಿನ್ನೋದಿಲ್ಲ, ನಾವು ವ್ಯಾಪಾರ ಮಾಡೋರು ಹಂಗೆ ಹಿಂಗೆ ಅಂತ ಇಬ್ಬರನ್ನು ಕರ್ಕೊಂಡ ಮನಿಗೆ ಬರ್ತಾನ. ಮನಿಗೆ ಬಂದು ಮಲ್ಕೊಂಡಾಗ ರಾತ್ರಿ ನಿಂತಿರ್ತಾನೆ ಇವನು. ಆಮೇಲೆ ಅವಂಗ ಏನದ ಪಾಪ ಪ್ರಜ್ಞೆ ಕಾಣುತ್ತ, ಯಾಕ ಆ ಸ್ವಾಮೀಜಿ ಹೊಡೆದ್ದೆ, ಬುದ್ಧನ ಹೊಡೆದ್ ನಾನು, ತಪ್ಪಾಯ್ತಲ್ಲ ನಂದ, ಅವ್ನು ಹೊಡೆದ್ರು ನಕ್ಕಲ್ಲ ನಾನು ನೋಡಿ, ಇದು ಎಂತಾದು, ನಾನು ಸ್ವಲ್ಪ ಸಿಟ್ಟಿನ ಬುದ್ಧಿ ಕೊಟ್ಟೇನೋ ಅಂತ ಹೇಳಿ ಬೆಳಗ್ಗೆ ಅವನ ಹುಡುಗರು ಎಬ್ಬಿಸಿ ಕರ್ಕೊಂಡು ಹೋಗ್ತಾನೆ ಮತ್ತೆ ಅವ್ರ ಕಡೆ, ನಡ್ರಿ ಭಗವಾನ್ ಬುದ್ಧರಿಗೆ ಕ್ಷಮೆ ಕೇಳಿಬರು ಅಂತ. ಮತ್ತೆ ಇವ ಬರ್ತಾನೆ, ಎಲ್ಲ ಜನ ಗಾಬರಿ ಬಿಡ್ತಾರೆ, ಏ ಮತ್ತೆ ಬಂದಪ್ಪ ಏನ್ ತಗೊಂಡ್ ಬಂದ ಆ ಕಡೆ ನಿನ್ನೆ ಬಡ ಹೋಗ್ಯಾನ ಅಂತ ಹೇಳಿ. ಅವಾಗ ಭಗವಾನ್ ಬುದ್ಧರು ಹೇಳಿರ್ತಾರೆ, ಅದು ನಿಮ್ಮಿಂದ ಬಿಟ್ಬಿಡ್ರಿ, ಏನೂ ಮಾತಾಡ್ಬೇಡ್ರಿ, ನೀವು ನಿಮ್ದೇನಿದೆ ಅಷ್ಟೇ ವಿಚಾರ ಮಾಡ್ರಿ ಅಂತ ಹೇಳಿರ್ತಾರೆ. ಇವ ಹೋಗಿ ಅವ್ರ ಮುಂದೆ ನಿಂದಿರ್ತಾನ, ಮತ್ತೆ ಸಹ ಬುದ್ಧರು ನಗ್ತಾರ. ಅವಾಗ ಆ ವ್ಯಕ್ತಿ ಹೇಳ್ತಾನ, ನಾನು ನಿನ್ನೆ ಬಡಿಬಾರ್ದಾಗಿತ್ತು ನಿನ್ನಗ, ಬಡಿದ್ರೆ ನಾನು ಕ್ಷಮಿಸ್ಬೇಕು, ಏನೋ ಕ್ಷಮಿಸ್ಬೋದಾ? ಅವಾಗ ಬುದ್ಧರು ಏನ್ ಹೇಳ್ತಾರ, ನಾ ಕ್ಷಮಿಸಂಗಿಲ್ಲಪ್ಪ ನಿನ್ನ, ಕ್ಷಮಿಸಂಗಿಲ್ಲ ಅಂದ ಗಾಬರಿ ದಿಗಲಾಗಿ ಬಿಡುತ್ತೆ ಅವ್ನು. ಯಾಕ್ರಿ ನಾನು ಕ್ಷಮಿಸಂಗಿಲ್ಲ ಅಂದ್ರ, ನಿನ್ನೆ ಬಂದವನ ಬ್ಯಾರೆ, ಇವತ್ತು ಬಂದವ ಬ್ಯಾರೆ. ನಿನ್ನೆ ಬಂದವ ತಪ್ಪಿನಿಂದ, ಆಕ್ರೋಶದಿಂದ, ಸಿಟ್ಟಿನಿಂದ ಬಂದಿದ್ದ. ಇವತ್ತ ತಪ್ಪು, ಆಕ್ರೋಶ, ಸಿಟ್ಟನ್ನೆಲ್ಲ ಬಿಟ್ಟು ಪಾಪ ಪ್ರಜ್ಞೆಯಿಂದ ಬದಲಾಗಿ ಬಂದಿರತಕ್ಕಂತ ಹೊಸ ಮನುಷ್ಯ ಅಂತ ಹೇಳ್ತಾರೆ ಭಗವಾನ್ ಬುದ್ಧರು ಅವತ್ತು. ಹಂಗ ಇವತ್ತು ನಮ್ಮ ಮೈಲಾರಿ, ನನಗೂ ಕೂಡ ಮೈ ಜುಮ್ಮಾಕಿತ್ತು. ಹಂಗ ನಮ್ಮ ಮೈಲಾರಿ ಮಾತಾಡೋ ಬರ್ದಾಗ ಮಾತಾಡ್ ಮಾತಾಡ್ಯಾನ. ಆನಂತರ ಎಷ್ಟೋ ವೇದಿಕೆಗಳಿಗೆ ಸಾರಿ ಕೇಳ್ಯಾನ. ಅವಾಗ ಅವನ ಮನಸ್ಥಿತಿ ಏನಿತ್ತು ಗೊತ್ತಿಲ್ಲ, ಇವತ್ತು ಅವನು ಬದಲಾಗ್ಯಾನ. ಅವಾಗ ಇಡೀ ದಲಿತ ಸಮಾಜ ಮತ್ತೆ ಹೊಳೆ ಬೆಂಬಲ ಕೊಡ್ಬೇಕು. ಮತ್ತೆ
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆ ಬಹುತೇಕ ಇವತ್ತೆಲ್ಲ ನಿಮ್ಗೆ ಗೊತ್ತಿರುವ ಹಂಗ ಬಹಳ ವಿಶೇಷವಾದಂತ ಒಂದು ಅರ್ಥಪೂರ್ಣವಾಗಿರುವಂತ ಒಂದು ಕಾರ್ಯಕ್ರಮವನ್ನು ಇವತ್ತ ಬಾಗಲಕೋಟೆ ಜಿಲ್ಲೆಯ ಭೀಮವಾದ ದಲಿತ ಸಂಘರ್ಷ ಸಮಿತಿಯವರು ಹಮ್ಮಿಕೊಂಡಾರ. ಇವತ್ತು ಇಡೀ ದೇಶಕ್ಕೆ ಸಂವಿಧಾನವನ್ನ ಬರೆದು ಎಲ್ಲಾ ಸಮಾಜ ವರ್ಗದವರು ಸರಿ ಸಮಾನವಾಗಿ ಬದುಕಬೇಕಂತಕ್ಕಂತಹ ಒಂದು ತತ್ವ ಆದರ್ಶಗಳನ್ನು ಇಟ್ಟುಕೊಂಡು ಸಂವಿಧಾನ ಬರೆದಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ, ಆ ಈಗಾಗಲೇ ತಮ್ಮೆಲ್ಲರಿಗೆ ವಿಷಯ ಗೊತ್ತಿದ್ದನ್ನ ನಾನು ಒಳ್ಳೆ ಪುನರ್ ಉಚ್ಚರಿಸಿರೋದಿಲ್ಲ. ಈಗ ನಿಜವಾಗ್ಲೂ ಬಹಳ ಖುಷಿ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ತನಕ ನಮ್ಮ ಮೈಲಾರಿ ಅವರು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೆಸರನ್ನ ಮಾಡಾಕತ್ತಾರ, ಇನ್ನೂ ಮಾಡಿಲ್ಲ, ಮಾಡಾಕತ್ತಾರ. ಅಂಬೆಗಾಲಿನ ಇಟ್ಕೊಂಡು ಹೆಜ್ಜೆ ನೀಡ್ತಾ ಹೊಂಟಾರ.
ಹಲೋ ಮಾಮ, ಹಚ್ತೀನಿ ರೀ ವಾಪಸ್.
ಆ ಅಂಬೆಗಾಲು ಇಡುವಂತ ಹೆಜ್ಜೆಯಲ್ಲಿ ಮಗು, ಅದು ಚಿಕ್ಕ ಮಗು ಒಂದ್ಸಲ ಎದ್ದು ನಡೆಯುವಾಗ ಒಂದ್ಸಲ ಬೀಳ್ತಾನ, ಒಂದೊಂದ್ಸಲ ಹೇಳ್ತಿರ್ತಾನ.
ಹ್ಞೂ ರೀ, ನಾ ಮಾತಾಡ್ತೀನಿ ತಡಿರಿ.
ಅದನ್ನ ಕೈ ಹಿಡಿದು ಬೆಳೆಸುವಂತ ಜವಾಬ್ದಾರಿಗಳು ನೀವು ಹಿರಿಯರುಗಳು ಮಾಡಾಕತ್ತೀರಿ, ನನಗೆ ಖುಷಿ ವಿಷಯ. ಹಾಗಾಗಿ ನಿಮಗೆ ನಾನು ಧನ್ಯವಾದ ಅರ್ಪಣೆ ಮಾಡ್ತೀನಿ. ಆ ಈ ಒಂದು ವೇದಿಕೆ ಮೂಲಕ ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರ ಕ್ಷಮೆ. ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳ್ತಾನ ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಈ ಜಗತ್ತಿನೊಳಗೆ ಯಾವ್ದು ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ಇವತ್ತು ಆ ಶಿಕ್ಷೆಯನ್ನ ಕೇಳಿದ್ದ ಅವನಿಗೆ ದೊಡ್ಡ ಶಿಕ್ಷೆ ಆದ್ರೆ ಅದನ್ನ ಕ್ಷಮಿಸುವಂತ ದೊಡ್ಡ ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ, ನಿಮಗೆ ನಾನು ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತೀನಿ. ಆ ಯಾಕಂದ್ರೆ ಇವತ್ತು ನಮ್ಮ ಕಲಾಸಿಂಚನ ಮೆಲೋಡಿಸ್ ತಂಡ ಇವತ್ತು ಬಹಳ ಮಂದಿ ಕಲಾವಿದರಿಗೆ ನಾವು ಯಾವ್ದು ಇವತ್ತ.
ಎಲ್ರಿಗೂ ನಮಸ್ಕಾರ ಅಣ್ಣ.
ಯಾಕಂದ್ರೆ ನಿನ್ನೆ ಬಂದವ ಬೇರೆ, ಇವತ್ತು ಬಂದವ ಬೇರೆ.
ಆ,
ನಾ ಹೇಳಿದ ಅವಾಗ.
ಜೀವನದೊಳಗೆ ಎಲ್ಲರೂ ಸರ್ ಹೇಳ್ದಂಗೆ ತಪ್ಪು ಮಾಡೋದು ಸ್ವಾಭಾವಿಕ, ಅದು ಉದ್ದೇಶಪೂರ್ವಕ ಮಾಡಿರ್ತಕ್ಕಂಥ ತಪ್ಪಲ್ಲ. ಯಾಕಂದ್ರೆ ನಾನು ಕೂಡ ಭಾಳ ಕಡು ಬಡತನ, ಭಾಳ ಸಣ್ಣ ಜಾತಿಯಿಂದ ಬಂದಿರತಕ್ಕಂಥ ಹುಡುಗ. ಆ, ನನ್ನ ಎಜುಕೇಶನ್ ಮಾಡಿಕೊಂಡು ಆಶ್ರಮದೊಳಗ ಒಂದೇ ತಟ್ಟೆಯೊಳಗ ಸುಮಾರು ಹತ್ತರಿಂದ ಹದಿನೈದು ಜನ ಒಂದೇ ಆಶ್ರಮದೊಳಗ ಎಲ್ಲ ಸಮಾಜದ ಜನರ ಜೋಡಿ ಬೆರ್ತಿರ್ತಕ್ಕಂಥ ಹುಡುಗ. ಇವತ್ತಿಗೂ ಕೂಡ ಬೆಳೆದ ಬೆಳಗ್ಗೆಯಿಂದ ಸಂಜೆ ತನ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಾನು ಓಡಾಡ್ತಿರ್ತಕ್ಕಂಥ ಎಲ್ಲ ಸ್ನೇಹ ಬಳಗದವರಾಗಿರ್ಬೋದು, ಎಲ್ಲ ನನ್ನ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರರ ಆ, ಒಂದು ಅನುಯಾಯಿಗಳಾಗಿರ್ಬೋದು, ಅದೇ ಜನಾಂಗದ ನನ್ನ ದಲಿತ ಸಮಾಜದ ಯುವಕರು ಪ್ರತಿಯೊಬ್ಬರು ನನ್ನ ಫ್ರೆಂಡ್ ಸರ್ಕಲ್ ಅವರ. ಇವತ್ತು ಅಲ್ಲಿ ಬಂದಿರತಕ್ಕಂಥವ್ರು ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರ ಮಗ, ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದಾರ. ನಾನು ಬರ್ತೀನಿ ನಡಿ ಮೈಲಾರಿ ಹೋಗೋಣಂತ. ಬಟ್ ತಮ್ಮೆಲ್ಲರಿಗೂ ನಾ ಮನವಿ ಮಾಡ್ಕೊಳ್ತೀನಿ ರೀ ಅಣ್ಣ, ಉದ್ದೇಶಪೂರ್ವಕವಾಗಿ ನಾ ಯಾವತ್ತೂ ಯಾವ ಸಮಾಜಕ್ಕೂ ನಾನು ನೋವು ಮಾಡುವಂತ ಉದ್ದೇಶ ಇಲ್ಲ. ನಾ ಒಂದ ನಿರ್ಧಾರ ಮಾಡ್ಕೊಂಡೆ, ನನ್ನಿಂದ ನಿಮ್ಮೆಲ್ರಿಗೂ ಮನಸ್ಸಿನ ನೋವಾಗೈತೆ ಅಂದ್ರೆ ನನಗೆ ಈ ಮ್ಯೂಸಿಕ್ ಬೇಡ ಬೇಡ, ನಾ ಕಲಾವಿದಾಗಿ ಉಳ್ಕೊಳಕ ನಾವೆಲ್ಲ ಇದರಿಂದ.
ನೋಡಪ್ಪ, ನೀನು ಅವಧಿ ನೋಡ್ರ ಅಂತಂದ್ರೆ ಬಿಡಲ್ಲ.
ನಾ ದೂರನ ಹೊಕ್ಕಿನಂತ ಒಂದು ತಿಂಗಳ ಕಾರ್ಯಕ್ರಮ, ಒಂದು ತಿಂಗಳು ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ತು ನಾ ಮನ್ಯಾಗದೇನ್ರಿ. ಯಾಕಂದ್ರೆ ಮನಿ ಮಗ್ಳು ಜಗಳ ಆಗೈತೆ ಅಂದ್ರೆ ಒಬ್ಬರು ಕೂಡ ನಾ ಗುದ್ದಾಡ್ಬೋದು. ಆದ್ರ ತಮ್ಮೆಲ್ಲರ ನೀವು ಇವತ್ತು ನನಗೆ ಎತ್ತಿ ಬೆಳೆಸಿರಿ, ನೀವು ಎತ್ತಿ ಆಡಿಸಿರಿ. ನನ್ನಿಂದನ ನಿಮ್ಮ ಮನಸ್ಸಿಗೆ ನೋವಾಕೈತೆ ಅಂದ್ರೆ ನನಗೆ ಈ ಫೀಡ ಬೇಡ, ನನಗೆ ಮ್ಯೂಸಿಕ್ ಫೀಡ ಬೇಡ, ನಾ ಕಲಾವಿದನಾಗ ಒಲ್ಲೆ ಒಲ್ಲೆ ಅಂತ ನಾ ಸರ್ಕೊಂಡು ಮನ್ಯಾಗಿದ್ದೆ. ಬಟ್ ಎಷ್ಟೋ ಜನ ನನಗೆ ಕಾಲ್ ಮಾಡಿ, ಇಲ್ಲಪ್ಪ ತಪ್ಪು ತಿಳ್ಕೊಬೇಡ, ಅದು ಆಗೈತಿ, ಅನಿವಾರ್ಯ, ನಾವು ಕ್ಷಮಿಸ್ತೀವಿ, ನೀ ಮತ್ತೆ ಫೀಡಿಗೆ ಬಾ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ಆ ನಾನು ಮನ್ಯಾಗ ಕುತ್ಕೊಂಡು ಒಂದು ಹಾಡನ್ನು ಬರದೆ, ಅದು ಯಾರ್ಯಾರೋ ಏನೇನೋ ಅನ್ಕೊಂಡ್ರೆ, ಅಯ್ಯ ಈಗ ಬುದ್ಧಿ ಬಂದೈತಿ ಹಾಡ ಹಾಡಿದ. ಅಣ್ಣ ನಾನು ಒಬ್ಬ ಎಜುಕೇಶನ್ ಪರ್ಸನ್, ನಂದು ಡಿಗ್ರಿ ಆಗ್ಯದ. ಮನ್ಯಾಗ ತಂದೆ ತಾಯಿ ಕಾಲಿಗೆ ಬಿದ್ದಿಲ್ಲ ನಾವು. ಬಟ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಗುರುಗಳ ಪಾ ಪಾದಕ್ಕೆ ನಾವು ಕಾಲಿ ನಮಸ್ಕಾರ ಮಾಡ್ತೀವಿ ಅಂದ್ರ ಇವತ್ತು ಸಂವಿಧಾನದೊಳಗೆ ನಾನು ಬದುಕಾಕತ್ತೀನಿ, ನನ್ನ ಮಗ ಬದುಕಾತನ, ನನ್ನ ಫ್ಯಾಮಿಲಿ ಬದುಕಾಕತೈತಿ. ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯೊಳಗೆ ನಾವು ಜೀವನ ಮಾಡಾಕತ್ತೀವಿ, ಪ್ರತಿಯೊಬ್ರು ಜೀವನ ಮಾಡಾಕತ್ತೀವಿ. ಎಲ್ಲಾ ಸಮಾಜದವ್ರಿಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾ ಭಾರತೀಯ. ಭಾರತೀಯ ಹೆಂಗ್ ಹೆಂಗ್ ಭಾರತೀಯರಂದ್ರೆ ಏನಪ್ಪಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದೊಳಗೆ ನಾ ಭಾರತೀಯ ಪ್ರಜೆಯಾಗಿ ಬದುಕಾಕತ್ತೀನಿ. ಅದು ನನಗ್ ಬಹಳ ಹೆಮ್ಮೆ ಅದ. ಅವ್ರ ಬಗ್ಗೆ ಒಂದು ಕುರಿತ ಹಾಡ ಬರದೆ ನಿಮ್ ಮುಂದೆ ಹಾಡ ಹಾಡು ಮೂಲಕ ನಾನು ಮಾತನ್ನು ಮುಗಿಸ್ತೇನೆ ಅಂತ ಹೇಳ್ತಾ. ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ. ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ, ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ, ಸಂವಿಧಾನ ಶಿಲ್ಪಿಯಾದೆ ದೇಶಕ್ಕೆ ಮುನ್ನುಡಿ ಬರೆದೆ, ಸಂವಿಧಾನ ಶಿಲ್ಪಿಯಾದೆ ದೇಶಕ್ಕೆ ಮುನ್ನುಡಿ ಬರೆದೆ. ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಜ್ಞಾನದ ಬೆಳಕನ್ನು ನೀನು ನೀಡಿದೆ. ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಹೋ ಅಂಬೇಡ್ಕರರು ಹೇಳಿದ ನುಡಿ ಮಾತ. ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ, ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ, ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ, ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ. ಬುದ್ಧ ಬಸವನ ರೂಪ ನಿನಾದೆ, ಬುದ್ಧ ಬಸವನ ರೂಪ ನಿನಾದೆ, ಭಾರತ ದೇಶಕ್ಕೆ ಕೀರ್ತಿಯ ತಂದೆ.
ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಹೋ ಅಂಬೇಡ್ಕರರು ಹೇಳಿದ.